ಅವರೆಲ್ಲ ಬಡ ಮಧ್ಯಮ ವರ್ಗದ ಜನರು. ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಆಸ್ಪತ್ರೆ ಖರ್ಚಿಗೆ ಅಂತ ನಾಲ್ಕು ಕಾಸು ಕೂಡಿಟ್ಟಿದ್ರು. ಆದ್ರೆ ಠೇವಣಿ ಇರಿಸಿಕೊಂಡಿದ್ದ ಬ್ಯಾಂಕ್ ಮಾತ್ರ ಹಣ ನೀಡದೆ ಕಳ್ಳಾಟ ಆಡ್ತಿದ್ಯಂತೆ. ಇದರಿಂದ ಹೂಡಿಕೆದಾರರು ಕಂಗಾಲಾಗಿದ್ದಾರೆ.
ತಾಳ್ಮೆಯ ಕಟ್ಟೆಯೊಡೆದಿದೆ, ಧಿಕ್ಕಾರ ಮೊಳಗ್ತಾ ಇದೆ. ಚೇರ್ಮನ್ ವಿರುದ್ಧ ಬುಸುಗುಡ್ತಿದ್ದಾರೆ, ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಯಾಕೆಂದ್ರೆ ಕಷ್ಟಪಟ್ಟು ಕೂಡಿಟ್ಟಿದ್ದ ಇವರ ಹಣವನ್ನ ವಾಪಸ್ ನೀಡದೆ ಕಳ್ಳಾಟ ಆಡ್ತಿದ್ದಾರೆ. ಠೇವಣಿದಾರರಿಗೆ ಹಣ ನೀಡದ ಬ್ಯಾಂಕ್ ಕಳ್ಳಾಟ. ಆದಿಲ್ ಅಮಾನತ್ ಸೊಸೈಟಿ ವಿರುದ್ಧ ವಂಚನೆ ಆರೋಪ. Vijayapura ನಗರದ Adil Amanat cooperative credit society ವಿರುದ್ಧ ವಂಚನೆ ಆರೋಪ ಕೇಳಿಬಂದಿದೆ. ಹೆಚ್ಚಿನ ಬಡ್ಡಿ ಹಣ ನೀಡುವ ಆಮಿಷವೊಡ್ಡಿ ಹಣ ಡೆಪಾಸಿಟ್ ಮಾಡಿಸಿಕೊಂಡಿದ್ರಂತೆ. ಇದೀಗ ಗ್ರಾಹಕರಿಗೆ ಹಣ ನೀಡದೆ 2 ವರ್ಷಗಳಿಂದ ಸತಾಯಿಸುತ್ತಿದ್ದಾರಂತೆ. ಆದಿಲ್ ಅಮಾನತ್ ಸಹಕಾರಿ ಬ್ಯಾಂಕ್ನ ಚೇರ್ಮನ್ ಹಾರೂನ್ ರಶೀದ್ ಮಶ್ಯಾಳ್ಕರ ಹಾಗೂ ಆಡಳಿತ ಮಂಡಳಿ ಗ್ರಾಹಕರಿಗೆ ಹಣ ವಾಪಸ್ ನೀಡುತ್ತಿಲ್ವಂತೆ. ಚೇರ್ಮನ್ ಹಾಗೂ ನಿರ್ದೇಶಕರು ಬ್ಯಾಂಕ್ನಲ್ಲಿ ಸಿಗ್ತಿಲ್ಲ, ಮನೆ ಬಳಿ ಹೋದ್ರೂ ಸಿಗ್ತಿಲ್ವಂತೆ. ಬ್ಯಾಂಕ್ನಲ್ಲಿ ಹೊಸ ಸಿಬ್ಬಂದಿ ಇದ್ದು ಬೇಕಾಬಿಟ್ಟಿ ಉತ್ತರ ನೀಡ್ತಾರಂತೆ.
ಈಗ ಬ್ಯಾಂಕ್ ಸ್ಟಾಫ್ದವ್ರು ಏನು ಹೇಳಿರ್ತಾರೆ ನಮ್ಗೆ, ಸರ್ ಚೇರ್ಮನ್ ಅವ್ರು ಇಲ್ಲ ನಮ್ಮ ಕಡೆ, ಈಗ ಬ್ಯಾಂಕ್ ಒಳಗೆ ದುಡ್ಡು ಇಲ್ಲ, ಅವರೇ ಬರಬೇಕು, ಅವ್ರು ಬಂದು ಕೊಡ್ತಾರೆ ಅಂತ ಹೇಳಿರ್ತಾರೆ. ಎಲ್ಲರೂ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ನಮ್ಗೇನು ದುಡ್ಡು ಕೊಟ್ಟಿಲ್ಲ ಸರ್ ಅವರು. ಒಬ್ಬೊಬ್ಬರು 5 ಲಕ್ಷ, 10 ಲಕ್ಷ, 15 ಲಕ್ಷ, 20 ಲಕ್ಷ, 30-30 ಲಕ್ಷ ರೂಪಾಯಿ ರಿಟೈರ್ಮೆಂಟ್ ಇಟ್ಟಿದ್ದು ಅವ್ರ ದುಡ್ಡನ್ನು ಇಟ್ಟಿದ್ದಾರೆ ಸರ್ ಅವರು.
ಅಂದಾಜು ಎಷ್ಟು ಬರ್ಬೇಕು ಎಲ್ಲರೂ ಸೇರಿ?
ಎಲ್ಲರೂ ಸೇರಿ ಒಂದು 2-3 ಕೋಟಿ ಬರ್ಬೋದು.
ಅಂದಾಜು 25ರಿಂದ 30 ಕೋಟಿ ಹಣವನ್ನ ಆದಿಲ್ ಅಮಾನತ್ ಸೊಸೈಟಿಯಲ್ಲಿ ಠೇವಣಿ ಇಟ್ಟಿದ್ದಾರೆ ಎನ್ನಲಾಗಿದೆ. ಇನ್ನು ಮಕ್ಕಳು, ಸಂಬಂಧಿಕರಿಲ್ಲದ ವ್ಯಕ್ತಿಯೊಬ್ಬ ತನ್ನ ಅಂತ್ಯ ಸಂಸ್ಕಾರದ ಖರ್ಚಿಗೆಂದೇ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟಿದ್ರಂತೆ. ಆದ್ರೀಗ ಅವರೂ ಕೂಡ ತನ್ನ ಹಣ ಏನಾಗುತ್ತೋ ಅಂತ ಕಂಗಾಲಾಗಿದ್ದಾರೆ.
ನನ್ನ ಗಂಡು ಮಕ್ಕಳಿಲ್ಲ, ಯಾರೂ ಹಿಂದೆ ಮುಂದೆ ಇಲ್ಲ. ನನ್ನ ಮರಣ ಸಂಬಂಧದ ರೊಕ್ಕ ಬೇಕಂತ ಕಿಸಿ ಇಟ್ಟಿದ್ದು ಯಾರು ಮರಣ ಸಲಾಗ ಮುಂದೆ ಕಾರ್ಯಕ್ಕೆ ಬರ್ತದಂತ ಕಿಸಿ.
ಎದಕ್ಕೆ ಇಟ್ಟಿದ್ರಿ? ಹಾ, ಅಂತ್ಯಕ್ರಿಯೆಗೆ.
ಹಾಂ, ಅದಕ್ಕೆ ಏನಾಗ್ತಾನ ತಿರುಗಾಡ್ತೀನಿ, ಯಾರು ಕೊಡ್ಲಾಕ ತಯಾರಿಲ್ಲ, ಮಾತಾಡ್ಲಕ್ಕೆ ತಯಾರಿಲ್ಲ. ಬರೀ ಬರೋಣ, ನಾಳೆ ಬರ್ರಿ, ನಾಡ್ದು ಬರ್ರಿ, ಬರೀ ಇದೇ ಹೇಳಕ್ತಾರ.
ಎಷ್ಟು ಇಟ್ಟಿದ್ರಿ?
63,000 ರೀ.
ಆದಿಲ್ ಅಮಾನತ್ ಸಹಕಾರಿ ಬ್ಯಾಂಕ್ ವಿರುದ್ಧ ಇಷ್ಟೆಲ್ಲ ಆರೋಪಗಳಿದ್ರೂ ಜಿಲ್ಲಾ ಸಹಕಾರಿ ಇಲಾಖೆ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ. ಇನ್ನಾದರೂ ಮಧ್ಯಪ್ರವೇಶಿಸಿ ಗ್ರಾಹಕರಿಗೆ ನ್ಯಾಯ ಕೊಡಿಸಬೇಕಿದೆ. ಅಶೋಕ್ ಯಡಳ್ಳಿ, Tv9, Vijayapura.